ಈಗಾಗಲೇ ವಿಜಯೇಂದ್ರ ಅವರು ಕೂಡ ಯತ್ನಾಳ್ ಅವ್ರ ಬಗ್ಗೆ ಮೇಲೆ ಹೈಕಮಾಂಡ್ ಪ್ರತಿ ದಿನ ಬೆಳಗಾದ್ರೆ ತದ್ವಿರೋಧ ಹೇಳಿಕೆ ಕೊಡುವಂತ ಸಾಕ್ತಾರೆ, ಎಂದು ಎಂಡ್ ಆಗ್ತಾನೆ ಇರ್ತಾರೆ.
ನೀವು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳಿದೆ, ನಾನು ಯಾವುದು ಮುಚ್ಚಿಟ್ಕೊಂಡಿಲ್ಲ, ಮುಚ್ಚಿಟ್ಕೊಡೋದು ಇಲ್ಲ. ಕರ್ನಾಟಕ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ಇಷ್ಟು ಕೆಟ್ಟ ರಾಜಕಾರಣ ಎಂದೂ ನಡೆದಿಲ್ಲ. ಜನರ ಭಯ ಇಲ್ಲ, ಪಕ್ಷದ ಕಾರ್ಯಕರ್ತರ ನೋವು ಏನಿದೆ ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ. ಎಲ್ಲ ಪಕ್ಷದಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಗೊಂದಲಗಳು. ಹಾಗಾಗಿ ಇದು ಅದಕ್ಕೆ ಹೇಳಿದ್ನಲ್ಲ, ಕಾರ್ಯಕರ್ತ ಗ್ರಾಮೀಣ ಪ್ರದೇಶದ ಕಾರ್ಯಕರ್ತ ಇರ್ಬೋದು, ಬೂತ್ ಮಟ್ಟದ ಕಾರ್ಯಕರ್ತ ಇರ್ಬೋದು, ಕಷ್ಟಪಟ್ಟು ಚುನಾವಣೆಯಲ್ಲಿ M L A, M L C, M P ಗೆಲ್ಲಿಸ್ತಾನೆ. ಆದರೆ ಅವನ ನೋವು ಯಾರು ಕೇಳ್ತಾ ಇಲ್ಲ ಇವತ್ತು. ದುರದೃಷ್ಟ.
ರಾಜ್ಯ bjp ನಾಯಕರ ಮೇಲೆ ಹೈಕಮಾಂಡ್ ನಿಯಂತ್ರಣ ಕಳೆದುಕೊಂಡಿದೆ ಅಂತ ಅನಿಸ್ತಾ ಇದೆ.
ನನಗೆ ಯಾರ ಮೇಲೆ ಯಾರ ಹೈಕಮಾಂಡು ಇದೆ, ಯಾರನ್ನು ಕಂಟ್ರೋಲ್ ತಪ್ಪಿದೆ, ಇದು ಎಲ್ಲ ಪಕ್ಷಗಳಲ್ಲೂ ಇದೆ ಅಂತ ಹೇಳಿದ ಮೇಲೆ ನಾನು ವಿವರಕ್ಕೆ ಹೋಗೋಕ್ಕೆ ಇಷ್ಟಪಡಲ್ಲ.